Malenadu studio ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತು ನಾವು ನೋಡೋಣ, ಇವತ್ತು ನೋಡಿ ಇಲ್ಲಿ ಯಾಕೆ ರೌಂಡ್ ಹೊಡಿತಿದ್ದಾರೆ ಅಂತ ನಿಮಗೆಲ್ಲ ಗೊತ್ತಿರೋರಿಗೆ ಗೊತ್ತಿರ್ಬೋದು, ಕೆಲವ್ರು ಗೊತ್ತಿಲ್ಲದೆ ಇರೋರಿಗೆ ಯಾಕೆ ರೌಂಡ್ ಹೊಡಿತಾರೆ ಅಂತ ಅಂದ್ಕೊಂಡಿರ್ಬೋದು. ನಾನು ತೋರಿಸ್ತಾ ಇರೋದು ಫ್ರೆಂಡ್ಸ್, ಇದು ಬೆಂಗಳೂರು ಹತ್ರ ಕೋಲಾರ ಹತ್ರ Hoskote, Hoskote ಯಿಂದ ನಮಗೆ ಒಂದು ಏಳು ಕಿಲೋಮೀಟ್ರು ಆಗುತ್ತೆ. ಅಲ್ಲಿ ಇದು ಕಾಟೇರಮ್ಮ ಅಂತ ದೇವಸ್ಥಾನ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮತ್ತು ನಿಮಗೆ ಇಲ್ಲಿ ಏನೇ ಅಂದ್ಕೊಂಡು ಹೋದ್ರೂ ನಿಮಗೆ ಕೆಲಸಗಳು ನೆರವೇರುತ್ತೆ. ಅಲ್ಲಿ ಹೋದ್ಮೇಲೆ ನಿಮಗೆ ಏನಾದರೂ ನೀವು ಹರಕೆ ಹೊತ್ಕೊಂಡ್ರೆ ನೋಡಿ, ಅಲ್ಲಿ ನೀವು ಒಂಬತ್ತು ವಾರ ಅಲ್ಲಿ ಕಾಯಿ ಕೊಡ್ತಾರೆ. ಆ ಕಾಯಿನ ನೀವು ಒಂಬತ್ತು ವಾರ ಅಲ್ಲಿ ಒಂದು ಆಲದ ಮರ ಇದೆ, ಆ ಮರಕ್ಕೆ ಅವ್ರು ಕೊಟ್ಟಂಥ ಚೀಟಿಲಿ ಒಂದು ಮಂತ್ರ ಇರುತ್ತೆ. ಆ ಮಂತ್ರನ ನಮ್ಮ ಹರಕೆ ಯಾವ ರೀತಿ ಹರಕೆ ಇರುತ್ತೆ ಆ ಹರಕೆಗೆ ಅವ್ರು ತಕ್ಕಂತೆ ಅಲ್ಲಿ ಮಂತ್ರ ಕೊಡ್ತಾರೆ. ಆ ಮಂತ್ರ ಹೇಳ್ಕೊಂಡು ನಾವು ಸಾರಿ ನೂರ ಎಂಟು ರೌಂಡ್ ಹಾಕಬೇಕು. ಹಾಕಿ ಆದಮೇಲೆ ನಾವು ಆ ಕಾಯಿ ಅಲ್ಲಿ ಮರ ಕಟ್ಟಿ ಬರಬೇಕು ಫ್ರೆಂಡ್ಸ್. ನಿಮ್ಗೆ ನಿಜವಾಗ್ಲೂ ನಿಮ್ಮ ಹರಕೆ ನೆರವೇರುತ್ತೆ ಅಲ್ಲಿ ಹೋದರೆ. ನೋಡಿ, ಇದೇನೆ ಕಾಟೇರಮ್ಮ ಅಂತ, ಎಷ್ಟು ಚೆನ್ನಾಗಿದೆ ಇದು. ನವಗ್ರಹಗಳ ದೇವತೆ ಇದು. ನವ ದೇವ್ರು ಇದ್ರ ಜೊತೆಗೆ ಹೆಣ್ಣು ದೇವರು ಸೇರಿದೆ, ಎಲ್ಲರಿಗೂ ಗೊತ್ತಿರುತ್ತೆ ಇದು ಕಾಟೇರಮ್ಮ ಅಂತ. ನೋಡಿ, ಇದು ಒಳಗಡೆ ದೇವಸ್ಥಾನ. ಮಂಗಳಾರತಿ ಆಗ್ತಾ ಇತ್ತು ನಾವು ಹೋದಾಗ, ನಮಗೆ ಕರೆಕ್ಟಾಗಿ ಮಂಗಳಾರತಿ ಸಿಕ್ತು. ನಾವು ಬೇಗನೆ ಹೋಗಿದ್ವಿ. ತುಂಬ ರಶ್ ಇರುತ್ತೆ ಇಲ್ಲಿ. ನೀವು ಬೆಳಿಗ್ಗೆನೆ ಬೇಗನೆ ಹೋಗಬೇಕು ಫ್ರೆಂಡ್ಸ್. ಬೇಗ ಹೋದರೆ ನಿಮಗೆ ಅಲ್ಲಿ ರೌಂಡ್ ಹಾಕಿ ಕಾಯೆಲ್ಲ ಕಟ್ಟಿ ಬರೋ ಅಷ್ಟೊತ್ತಿಗೆ ಟೈಮ್ ಸರಿ ಆಗುತ್ತೆ. ಹಾಗೆ ದೇವ್ರ ದರ್ಶನ ಮುಗಿಸ್ಕೊಂಡು ಈ ಕಡೆ ಬರ್ತಾ ಇದ್ದರೆ ದೇವಸ್ಥಾನಕ್ಕೆ ಅವರು ಆ ದೇವರಿರೋ ಗೋಡೆಗೇನೆ ಇಲ್ಲಿ ಕಾಯಿನ್ ಕೊಡ್ತಾರೆ. ನಿಮ್ಗೆ ಚೇಂಜ್ ಇಲ್ಲ ಅಂದರೆ ಅಲ್ಲೊಬ್ರು ಆಂಟಿ ಇಟ್ಕೊಂಡಿರ್ತಾರೆ, ಅವ್ರ ಹತ್ರ ಈಸ್ಕೊಂಡು ನೀವು ಆ ಕಾಯಿನ್ನ ಅಲ್ಲಿ ಅಂಟಿಸ್ಬೇಕು. ಅಂಟಿಸಿದ್ರೆ ನಿಮಗೆ ಅದು ಬೇಗನೆ ಜಲ್ದಿಯಾಗಿ ಅಂಟ್ಕೊಂಡ್ರೆ ಅಲ್ಲಿ ನೆರವೇ ನೆರವೇರುತ್ತೆ ಅಂತ. ಹಾಗೆ ಆಚೆ ಕಡೆ ಬಂದರೆ ನಾವು ಇಲ್ಲಿ ಬೀಗಗಳು ಹಾಕಿದ್ದಾರೆ ಫ್ರೆಂಡ್ಸ್. ಇದು ಇದು ಬೀಗಗಳು ಏನಕ್ಕೆ ಹಾಕಿದ್ದಾರೆ ನನಗಂತೂ ಗೊತ್ತಿಲ್ಲ ನಿಜವಾಗ್ಲೂ, ನಾನು ವಿಡಿಯೋ ಮಾಡಿರೋದು. ಇಲ್ಲಿ ನೋಡಿ, ಇದೇ ಮರ, ಇದಕ್ಕೇನೆ ಇಲ್ಲಿ ಕಾಯಿ ಕಟ್ಟಬೇಕು. ಈ ಆಲದ ಮರದಲ್ಲಿ ಆ ಕಾಟೇರಮ್ಮ ಇಲ್ಲಿ ನೆಲೆಸಿದ್ಲಂತೆ. ಅದಾದಮೇಲೆ ನಾನು ನೆಕ್ಸ್ಟು ನಿಮಗೆ ಒಂದು ಸಮಾಧಿ ತೋರಿಸ್ತೀನಿ. ಆ ಸಮಾಧಿ ಈ ಜಮೀನು ಓನರ್ ಅನಿಸುತ್ತೆ, ಅವರಿಗೆ ಕನ್ಸಲ್ಲಿ ಬಂದು ದೇವರು ಕನಸಲ್ಲಿ ಹೇಳಿತ್ತಂತೆ, ನನಗೆ ಬೇರೆ ಒಂದು ಪ್ರತಿಷ್ಠಾಪನೆ ಮಾಡಿಸ್ಬೇಕು ನೀವು ಇಲ್ಲಿಂದ ಅಂತ. ಹಾಗೆ ದೇವ್ ಈ ಆಲದ ಮರ ಎದುರುಗಡೆ ಬೇವಿನ ಮರ ಇದೆ, ಆ ಬೇವಿನ ಮರಕ್ಕೆ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದಕ್ಕೇನೆ ಇಲ್ಲಿ ದೇವ್ರಿತ್ತಲ್ಲ ಫಸ್ಟ್, ಹಾಗಾಗಿ ನೋಡಿ ಈ ಆಲದ ಮರಕ್ಕೆ ನಾವು ಒಂದು ಹರಕೆ ಕಟ್ಟಿದ್ವಿ. ಈ ಆಲದ ಮರಕ್ಕೆ ರೌಂಡು ಎಲ್ಲ ಟೈಮ್ ಆಗುತ್ತೆ ಅಂತ ತುಂಬ ಫಾಸ್ಟಾಗಿ ರೌಂಡ್ ಹಾಕ್ತಿರ್ತಾರೆ. ತುಂಬ ಜನ ಬೇರೆ ಇರ್ತಾರಲ್ವ, ಫಾಸ್ಟ್ ಫಾಸ್ಟ್ ಮುಗಿಲಿ ಅಂದ್ಕೊಂಡು ನೋಡಿ ನಾವು ಹಾಗೆ ರೌಂಡ್ ಹಾಕಿ ಹಾಕಿ ನನಗೆ ಕಾಲೆಲ್ಲ <laughs> ಸ್ವಲ್ಪ ನೋವು ಬಂದೋಯ್ತು. ಕಾಲೆಲ್ಲ ಹೆಂಗಾಗಿದೆ, ಸ್ವಲ್ಪ ಮಣ್ಣಿರುತ್ತೆ, ಕಲ್ಲು ಇದೆ, ಕಲ್ಲೆಲ್ಲ ಚುಚ್ಚುತ್ತೆ, ಹಾಗೆ ಆರಾಮ್ಸೆ ನಡ್ಕೊಂಡು ಹೋಗಬೇಕು. ನೋಡಿ ಫಾಸ್ಟಾಗಿ ಎಲ್ಲರೂ ಬೇಗ ಹೋಗಬೇಕಲ್ವ, ಜನ ರಶ್ ಇರುತ್ತೆ, ಹಾಗಾಗಿ ರೌಂಡ್ ಹಾಕ್ತಾನೆ ಇದ್ದಾರೆ. ತುಂಬ ರಶ್ ಬೇರೆ ಇತ್ತು ನಾವು ಹೋದಾಗ.
ಹಾಕಾದ್ಮೇಲೆ ನಾವೊಂದು ಹತ್ತು ನಿಮಿಷ ರೆಸ್ಟಿಗೆ ಕೂತ್ಕೊಂಡ್ವಿ. ನಾನು ಹೇಳ್ದೆ ಅಲ್ಲ, ಇವರೇ ಚಿಕ್ಕ ಮುನಿಯಪ್ಪ ಅಂತ ಅವರಿಗೆ ಕನಸಲ್ಲಿ ಬಂದಿದ್ದು, ಹಾಗಾಗಿ ಅವ್ರದ್ದು ಸಮಾಧಿ ಕೂಡ ಅಲ್ಲೇ ಇಟ್ಟಿದ್ದಾರೆ. ಅದು ಇನ್ನೂ ಇಂಪ್ರೂವ್ ಆಗ್ತಾ ಇದೆ ದೇವಸ್ಥಾನ ತುಂಬ ಚೆನ್ನಾಗಿ. ಹಿಂದೆ ಎಲ್ಲ ಹಾಲ್ಟಿಂಗಿಗೋ ಏನೋ ಎಲ್ಲ ರೂಮ್ಸ್ ಅದು ಇದು ಎಲ್ಲ ಕಟ್ತಿದ್ದಾರೆ, ರೆಡಿ ಆಗುತ್ತೆ. ನೋಡಿ ಎಷ್ಟು ಜನ ಬಂದಿದ್ದಾರೆ. ಆಮೇಲೆ ಫ್ರೆಂಡ್ಸ್ ಅಲ್ಲಂತೂ ಲೈನಲ್ಲಿ ಫೋಟೋಗಳು ಅದು ಇದು ಅವರು ಹರಕೆ ಏನೇನಿದೆ ಎಲ್ಲ ಬ ಟಾಬ್ಲೆಟ್ಸ್ ಕೂಡ ಹಾಕ್ಬಿಟ್ಟಿದ್ರು ಫ್ರೆಂಡ್ಸ್. ನಾನು ನೋಡ್ದಂಗೆ ಇಲ್ಲಿ ಹೋಗಿ ನೀವು ಒಂದು ಅರ್ಧ ವಾರ ಅಂದರೆ ಈಗ ಒಂಬತ್ತು ವಾರ ಅಲ್ವಾ, ಅದ್ರಲ್ಲಿ ಅರ್ಧ ವಾರ ಮಾಡೋ ಅಷ್ಟೊತ್ತಿಗೆ ನಿಮಗೆ ನಿಮ್ಮ ಕೆಲಸ ಲಭಿಸುತ್ತೆ ಅಂತ ಹೇಳ್ತಾರೆ. ನೋಡಿ ಇಲ್ಲೆಲ್ಲ ಇಷ್ಟು ಬೀಗ ಚೀಟಿ, ಹಾಗೆ ಮಕ್ಕಳಾಗದೆ ಇರೋರಿಗೆ ತೊಟ್ಲು ಕೂಡ ಕಟ್ತಾರೆ. ಇಲ್ಲಿ ಬಂದು ಒಂಬತ್ತು ವಾರ ನಡ್ಕೊಂಡು ಲಾಸ್ಟಿನ ವಾರ ತೊಟ್ಲು ಕಟ್ಟಿ ಹೋಗ್ತಾರೆ. ನೋಡಿ ಇದು ಲೈನು ಇದೆ ದೇವಸ್ಥಾನ. ಇಲ್ಲಿ ಇದೇ ಬೇವಿನ ಮರ ನಾನು ಹೇಳ್ದೆಲ್ಲ, ಇಲ್ಲೇನೆ ಪ್ರತಿಷ್ಠಾಪನೆ ಮಾಡಿರೋದು ದೇವರನ್ನ. ಹಾಗೆ ನಾವು ನೋಡಿ ಎಲ್ಲ ರೌಂಡ್ ಹಾಕಿ ಸುಸ್ತಾಯ್ತಲ್ಲ, ಒಂದು ಹತ್ತು ನಿಮಿಷ ಅಲ್ಲೇ ಕುತ್ಕೊಂಡ್ವಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವಂತೂ ಮಿಸ್ ಮಾಡದೆ ಹೋಗಿ ಬನ್ನಿ, ನಿಮ್ಮ ಹರಕೆ ನೆರವೇರುತ್ತೆ ಖಂಡಿತವಾಗೂ ಹೇಳ್ತಾ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.